ಏನಾದರೂ ನೀವು ಇವತ್ತಾಗ್ಲಿ ನಾಳೆ ಆಗಲಿ ಅವ್ರನ್ನ ವಿಚಾರಣೆ ಮಾಡಿ ಇಮಿಡಿಯೇಟ್ಲಿ ಏನಾದರೂ ಬಿಡುಗಡೆ ಏನಾದರೂ ಮಾಡಲಿಲ್ಲ ಅಂದ್ರೆ ದೇಶಾದ್ಯಂತ ಈ ಹೋರಾಟಗಳು ನಿಲ್ಲಿಸಲಿಕ್ಕೆ ನಿಮ್ಮಿಂದ ಸಾಧ್ಯವಿಲ್ಲ. ನಮ್ಮ ನಾಯಕರನ್ನ ಮುಟ್ಟಿದ್ರೆ ನಾವು ಸುಮ್ಮನಿರಲ್ಲ. ಅದೆಂತ ಹೋರಾಟಗಳನ್ನು ಮಾಡಲಿಕ್ಕೆ ನಾವು ತಯಾರಿದ್ದೇವೆ. ಏನು ನಮ್ಮ ನಾಯಕರುಗಳನ್ನ ಬಂಧಿಸುವ ಒಂದು ಪ್ರಯತ್ನಗಳನ್ನ ಇವರು ಏನು ಮಾಡ್ತಿದ್ದಾರೆ. ಈ ಪ್ರಯತ್ನ ಏನು ನಿಲ್ಲಬೇಕು. ಮುಂದಿನ ಇವತ್ತು ಏನಾದರೂ ನೀವು ಇವತ್ತಾಗ್ಲಿ ನಾಳೆ ಆಗಲಿ ಅವ್ರನ್ನ ವಿಚಾರಣೆ ಮಾಡಿ ಇಮಿಡಿಯೇಟ್ಲಿ ಏನಾದರೂ ಬಿಡುಗಡೆ ಏನಾದರೂ ಮಾಡಲಿಲ್ಲ ಅಂದ್ರೆ ದೇಶಾದ್ಯಂತ ಈ ಹೋರಾಟಗಳು ನಿಲ್ಲಿಸಲಿಕ್ಕೆ ನಿಮ್ಮಿಂದ ಸಾಧ್ಯವಿಲ್ಲ. ಇದು ಬಿಜೆಪಿ ಸರ್ಕಾರ ಅರ್ಥ ಮಾಡಿಕೊಳ್ಳಬೇಕು. ಮುಂದಿನ ದಿನಗಳಲ್ಲಿ ನೀವು ವಕ್ಫ್ ತಿದ್ದುಪಡಿ ಈಗ ಹೋರಾಟಗಳನ್ನ ನೋಡಿದ್ದೀರಿ. ನಮ್ಮ ನಾಯಕರನ್ನ ಮುಟ್ಟಿದ್ರೆ ನಾವು ಸುಮ್ಮನಿರಲ್ಲ. ಅದೆಂತ ಹೋರಾಟಗಳನ್ನು ಮಾಡಲಿಕ್ಕೆ ನಾವು ತಯಾರಿದ್ದೇವೆ. ದೇಶಾದ್ಯಂತ ಹೋರಾಟಕ್ಕೆ ನಮ್ಮ ನಾಯಕರು ಕರೆ ಕೊಟ್ಟಿದ್ದಾರೆ. ಆಗ ಆಲ್ರೆಡಿ ನಾವು ಅದರ ಮುಖಾಂತರ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇಂಥ ಪ್ರತಿಭಟನೆಗಳನ್ನು SDPI ಹಮ್ಮಿಕೊಳ್ಳುವ ಮುಖಾಂತರ ಇವರಿಗೆ ಏನು ಒಂದು ಹೋರಾಟದ ಕಿಚ್ಚನ್ನು ಕೊಡ್ತಾ ಇದೆ ದೇಶದ ಜನರಿಗೆ. ಮುಸಲ್ಮಾನರ ಏನು ಇದು ವಿರೋಧಿ, ಸಂವಿಧಾನ ವಿರೋಧಿ ಏನು ಇವರು ನೀತಿಗಳನ್ನು ಜಾರಿಗೆ ಏನು ತರಲಿಕ್ಕೆ ಹೊಂಟಿದ್ದಾರೆ. ಇದರ ವಿರುದ್ಧ ನಾವು ಜನರಿಗೆ ಒಂದು ಪ್ರತಿಭಟನೆಯ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಹೊರಟಾಗ ಇವರು ಏನು ನಮ್ಮ ನಾಯಕರುಗಳನ್ನು ಬಂಧಿಸುವ ಒಂದು ಪ್ರಯತ್ನಗಳನ್ನು ಇವರು ಏನು ಮಾಡ್ತಿದ್ದಾರೆ. ಈ ಪ್ರಯತ್ನ ಏನು ನಿಲ್ಲಬೇಕು. ಓಕೆ, ಮುಂದಿನ ದಿನಮಾನಗಳಲ್ಲಿ ನಮ್ಮ ಆಗ್ರಹ ಇಷ್ಟೇ. ನಮ್ಮ ಏನು MK Faizi ಸಾಹೇಬ್ರನ್ನ ಇವರು ಏನು ಬಂಧನ ಮಾಡಿದ್ದಾರೆ, ತಕ್ಷಣವೇ ಇವರನ್ನ ಬಿಡುಗಡೆಗೆ ಆಗ್ರಹಿಸ್ತಾ ಇದ್ದೇವೆ ನಾವು. ಇಲ್ಲಿ ಹುಬ್ಬಳ್ಳಿಯ ಮಣ್ಣಿನ ಮುಖಾಂತರ ತಕ್ಷಣವೇ ಅವರನ್ನ ಬಿಡುಗಡೆ ಮಾಡಬೇಕೆಂದು ಆಗ್ರಹಿಸ್ತಾ ಇದ್ದೇವೆ. ನಿನ್ನೆ ರಾತ್ರಿ ಇನ್ನು ಸೋಮವಾರ ರಾತ್ರಿ ಮುಂಜಾನೆ ರಾತ್ರಿ ಒಂದು 4-5 ಗಂಟೆಗೆ ದೆಹಲಿಯ ಏರ್ಪೋರ್ಟ್ನಿಂದ ನಮ್ಮ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರಾಧ್ಯಕ್ಷರಾದಂಥ MK Faizi ಅವರನ್ನು ಏನು ಇಡಿ ಅಧಿಕಾರಿಗಳು ಬಂಧನವನ್ನು ಮಾಡಿದ್ದಾರೆ. ಅದರ ವಿರುದ್ಧವಾಗಿ ನಾವು ಇಂದು ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಏನು ಇವರು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ನಾಯಕರನ್ನು ಇಡಿಯ ಮುಖಾಂತರ, NIA ಮುಖಾಂತರ ಬೆದರಿಸಲಿಕ್ಕೆ ಅಥವಾ ಹೋರಾಟಗಳನ್ನು ಇವರು ಹತ್ತಿಕ್ಕುವ ಒಂದು ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಯಾಕಂತಂದರೆ ಈಗ ಒಂದು 4-5 ದಿನಗಳ ಹಿಂದೆ ಒಂದು ಏನು ವಕ್ಫ್ ತಿದ್ದುಪಡಿ ಮಸೂದೆಯ ವಿರುದ್ಧ ರಾಷ್ಟ್ರಾದ್ಯಂತ SDPI ವತಿಯಿಂದ ಪ್ರತಿಭಟನೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇದು ನಮ್ಮ ರಾಷ್ಟ್ರಾಧ್ಯಕ್ಷರು ಕರೆಯನ್ನು ಕೊಟ್ಟಿದ್ದರು. ಅದರ ಮುಖಾಂತರ ಆಲ್ ಓವರ್ ಇಂಡಿಯಾ ಪೂರ ದೇಶಾದ್ಯಂತ ಏನು ಪ್ರತಿಭಟನೆಗಳು ನಡೆದು ಹುಬ್ಬಳ್ಳಿಯಲ್ಲಿಯೂ ಒಂದು ಬೃಹತ್ ಸಮಾವೇಶವೊಂದು ಕೂಡ ನಡೆಯಿತು. 5-10 ಸಾವಿರ ಜನರನ್ನು ಒಳಗೊಂಡು ನಾಯಕರು ಕರೆ ಕೊಟ್ಟಿದ್ದಾರೆ. ಆಗ ಆಲ್ರೆಡಿ ನಾವು ಅದರ ಮುಖಾಂತರ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇನ್ನು ನೀವು ಬಿಡುಗಡೆ ಮಾಡಲಿಲ್ಲ ಅಂದರೆ ತಕ್ಷಣ ಇನ್ನೂ ದೊಡ್ಡ ರೀತಿಯಲ್ಲಿ ಹೋರಾಟಗಳು ನಡೀಲಿಕ್ಕೆ ಇದ್ದೇವೆ ಅಂತ ನಾನು ಇಲ್ಲಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡುತ್ತೇನೆ.